ಅಂಚೆಗೆ ಹೋಗದ ಪತ್ರ ಈ ಒಂದು ಬುಕ್ಕಲ್ಲಿ ನೆಕ್ಸ್ಟ್ chapter, ನಿಮ್ಮ ಸಾಧ್ಯತೆಯನ್ನು ಸುಧಾರಿಸಿ, ನಿಮ್ಮ ಸಾಮರ್ಥ್ಯವನ್ನು ವೃದ್ಧಿಸಿ, ಪ್ರಗತಿ ಅಂದರೆ ಅದುವೇ ಅಂತ. ಅಂದರೆ ನಮ್ಮ ಸಾಧ್ಯತೆಯನ್ನು ನಾವು ಸುಧಾರಿಸಬೇಕು, ನಮ್ಮ ಪಾಸಿಬಿಲಿಟೀಸ್ಗಳನ್ನು ಫಸ್ಟು ನಾವು ಸುಧಾರಿಸ್ಕೋಬೇಕು, ರೆಡಿ ಮಾಡ್ಕೋಬೇಕು, ನಮ್ಮ ಸ್ಟ್ರೆಂತನ್ನು ಡೆವಲಪ್ ಮಾಡ್ಕೋಬೇಕು. ಆಗಲೇ ನಾವು ಸಕ್ಸಸ್ ಆಗೋದು. ಅದು ಸಂಬಂಧದಲ್ಲಾಗಿರಲಿ ಅಥವಾ ಬಿಸ್ನೆಸ್, ಜಾಬ್ ಯಾವುದ್ರಲ್ಲಾದರೂ ಆಗಿರಲಿ, ಪರ್ಸ್ನಲ್ ಆ್ಯಂಡ್ ಪ್ರೊಫೆಷ್ನಲ್. ಇಲ್ಲೇನು ಹೇಳ್ತಾ ಇದ್ದಾರೆ ಅಂದರೆ, ನಾವು ಅವಾಗಿಂದನೂ ಹೀಗೆ ಕೆಲಸ ಮಾಡ್ಕೊಂಬಂದಿದ್ದೀವಿ, ಈಗಲೂ ಹಾಗೇ ಕೆಲಸ ಮಾಡಬೇಕು ಅನ್ನೋ ಒಂದು ಹಳೆಯ ಕೆಲವೊಂದು ಸಂಪ್ರದಾಯದಲ್ಲಿ ನರಳಬೇಡಿ. ಮಂಜುಗಡ್ಡೆ ಮೇಲೆ ಏನನ್ನೂ ಕೂಡ ಬೆಳೆಯೋಕ್ಕಾಗಲ್ಲ, ಯಾವ ಒಂದು ಬೆಳೆನೂ ಕೂಡ ಬೆಳೆಯೋಕ್ಕಾಗಲ್ಲ. ಯಾಕೆ ಇದನ್ನು ಹೇಳ್ತಾ ಇದ್ದಾರೆ ಅಂದರೆ, ಅದಕ್ಕಿಂತ ಉತ್ತಮವಾಗಿ ಮಾಡಬಹುದು ಅಂತ ಗೊತ್ತಿದ್ರೂ ಕೂಡ ಅವಾಗಿಂದ ಹೀಗೆ ಮಾಡಿದ್ದಾರೆ ಅಂತ ಹೇಳಿ ಹಾಗೆ ಮಾಡೋದಲ್ಲ, ಇನ್ನೂ ಉತ್ತಮವಾಗಿ ಮಾಡಬಹುದಾ, ಇನ್ನೂ ಹೆಚ್ಚು ಮಾಡಬಹುದಾ ಅಂತ ನಾವು ಯೋಚನೆ ಮಾಡಬೇಕಂತೆ. ಅದೇ ಫುಲ್ ಈ ಚಾಪ್ಟರಲ್ಲಿ ಹೇಳಿರುವಂಥದ್ದು. ಹೇಗೆ ಅಂದರೆ, ನಮ್ಮ ಮನಸ್ಸಿಗೆ ಅವ್ರು ಹೇಗೆ ಕನೆಕ್ಟ್ ಮಾಡಿದ್ದಾರೆ ಅಂದರೆ, ಯಾವಾಗಲೂ ಹಳೆಯದನ್ನು ಹಿಂದಿದ್ದನ್ನು ಯೋಚನೆ ಮಾಡ್ತಾ ಇರುವಂಥ ಮನಸ್ಸಲ್ಲಿ ಯಾವತ್ತೂ ಕೂಡ ಹೊಸ ಆಲೋಚನೆಗಳು ಮೊಳಕೆ ಒಡೆಯೋಕ್ಕಾಗಲ್ಲ ಅಂತ. ಹಿಂದಕ್ಕೆ ಹೋಗೋದನ್ನು ನಿಲ್ಲಿಸಿ, ಹಿಂಜರಿತದ ಯೋಚನೆಯನ್ನು ಬಿಟ್ಟು ಮುಂದಕ್ಕೆ ಹೋಗಿ, ಮುಂದಕ್ಕೆ ಸಾಗಿ, ಅದೇ ಪ್ರಗತಿಪರ ಚಿಂತನೆ ಅಂತ ಹೇಳ್ತಾ ಇದ್ದಾರೆ. ಆ ಥರ ನಾವು ಆಲೋಚನೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಮಾನವ ತನ್ನ ಸಾಧನೆಯಲ್ಲಿ ಎಲ್ಲವನ್ನು ಪರಿಪೂರ್ಣವಾಗಿ ಸಾಧಿಸುವುದಕ್ಕೆ ಆಗುವುದಿಲ್ಲ. ಅಂದರೆ ನಾವು ಮನುಷ್ಯರು, ಹಾಗಾಗಿ ಎಲ್ಲವನ್ನು ಪರ್ಫೆಕ್ಟಾಗಿ ಮಾಡಬೇಕು, ಎಲ್ಲವನ್ನು ಮುಂಚೆಯಿಂದನೂ ಪರ್ಫೆಕ್ಟ್ ಪರ್ಫೆಕ್ಟಾಗೇ ಮಾಡ್ಕೊಂಡು ಹೋಗಬೇಕು ಅನ್ನೋದನ್ನು ಫಸ್ಟು ಸ್ಟಾಪ್ ಮಾಡಿ. ಅಂದರೆ ಒಂದು ಉಪಗ್ರಹ ನಿರ್ಮಾಣ ಆಗಿರ್ಬೋದು ಅಥವಾ ಮಕ್ಕಳನ್ನ ನೋಡ್ಕೊಳ್ಳೋ ಅಂಥದ್ದಾಗಿರ್ಬೋದು, ಎಲ್ಲದರಲ್ಲೂ ಕೂಡ ಸುಧಾರಣೆ ಬೇಕು. ತಪ್ಪುಗಳು ಆಗ್ತವೆ, ಬಟ್ ನಾವು ಸಾಧ್ಯತೆಗಳ ಸುಧಾರಣೆಯನ್ನು ಮಾಡ್ತಾ ಹೋಗಬೇಕು. ಕೊನೆಯಿಲ್ಲದ ಅವಕಾಶಗಳು, ಸಂಬಂಧ ಉತ್ತಮವಾಗಿರೋದಕ್ಕೆ, ಪ್ರೊಫೆಷ್ನಲ್ ಉತ್ತಮವಾಗಿರೋದಕ್ಕೆ ಅವಕಾಶ, ಅನ್ಲಿಮಿಟೆಡ್ ಆಪರ್ಚುನಿಟೀಸ್ ಇರುತ್ತಂತೆ. ನಾವು ಅದನ್ನು ಬಳಸ್ಕೋಬೇಕು. ಯಶಸ್ವಿ ಜನರು ಯಾವ ಥರ ಯೋಚನೆ ಮಾಡ್ತಾರೆ ಅಂದರೆ, ಈ ಕೆಲಸನ ನಾನು ಮಾಡಲೇಬೇಕು ಅಂತ ಯೋಚನೆ ಮಾಡೋದಕ್ಕಿಂತ ಈ ಕೆಲಸನ ನಾನು ಇನ್ನೂ ಎಷ್ಟು ಬೆಸ್ಟಾಗಿ ಮಾಡಬಹುದು ಅಂತ ಯೋಚನೆ ಮಾಡ್ತಾರಂತೆ. ಈ ಕೆಲಸನ ನಾನು ಇನ್ನೂ ಎಷ್ಟು ಹೆಚ್ಚಾಗಿ ಮಾಡ್ಬೋದು ಅಂತ ಯೋಚನೆ ಮಾಡ್ತಾರಂತೆ. ಈ ಕೆಲಸ ಮಾಡ್ಬೋದು ಮಾಡಬೇಕು ಅಂತ ಅಲ್ಲ, ಇದನ್ನೆಷ್ಟು the best ಆಗಿ ಮತ್ತು ಹೆಚ್ಚು ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿ ಎರಡರ ಬಗ್ಗೆ ಯೋಚನೆ ಮಾಡ್ತಾರಂತೆ ಸಕ್ಸಸ್ಫುಲ್ ಪೀಪಲ್. ಸೊ ಇಲ್ಲಿ ನಾವು ನೋಡಬೇಕಾಗಿರೋದು ನಮ್ಮ ಯೋಗ್ಯತೆ ಎಲ್ಲಿವರೆಗೂ ಎಷ್ಟು ಬೆಳೆದಿದೆಯೋ, ನಮ್ಮ ಯೋಗ್ಯತೆ ಅರ್ಹತೆ ಎಷ್ಟಿದೆಯೋ ಅಶ್ ಅಲ್ಲಿವರೆಗೂ ಹೋಗಿ ನಾವು ನಿಲ್ತೀವಂತೆ. ಅದ್ರ ಮೇಲೆ ನಾವು ಬೆಳಿಬೇಕು ಅಂದರೆ ನಮ್ಮ ಯೋಗ್ಯತೆನ ನಾವು ಜಾಸ್ತಿ ಮಾಡ್ಕೋಬೇಕು. ಯೋಗ್ಯತೆ ಯಾವಾಗ ಜಾಸ್ತಿ ಆಗುತ್ತೆ ಅಂದರೆ ನಮ್ಮ ಸಾಧ್ಯತೆಗಳನ್ನು ಸುಧಾರಿಸಿದಾಗ, ನಮ್ಮ ಸಾಮರ್ಥ್ಯವನ್ನು ಹೆಚ್ಚು ಮಾಡಿಕೊಂಡಾಗ ಅದು ಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಾವು ಯಾವಾಗಲೂ ನಂಬಬೇಕಂತೆ ನಮ್ಮ ಜೀವನದಲ್ಲಿ ಮುನ್ನಡಿಬೇಕು ಅಂತ. ಆಗ ನಮ್ಮ ಮನಸ್ಸು ಮುಂದಕ್ಕೆ ಹೋಗೋದಕ್ಕೆ ದಾರಿ ಮಾಡಿ ಕೊಡುತ್ತಂತೆ, ಅದೇ ದಾರಿನ ಹುಡುಕೊಡುತ್ತಂತೆ. ನಾನು ನಿರ್ಧಾರ ಮಾಡಿದ್ರೆ ಸಾಕಂತೆ. ಅಂದರೆ ಜಸ್ಟು ನಾನು ಬೆಳಿಬೇಕು, ನಾನು ಈ ಸಂಬಂಧದಲ್ಲಿ ಚೆನ್ನಾಗಿರಬೇಕು ಅಂತ ನಾನು ನಿರ್ಧಾರ ಮಾಡಿದ್ರೆ ಸಾಕಂತೆ, ಮನಸ್ಸು ಅದಕ್ಕೆ ಬೇಕಾದಂಥ ಪಾಸಿಬಿಲಿಟೀಸ್ನ ತಾನೇ ದಾರಿ ತೋರಿಸುತ್ತಂತೆ, ಈ ರೀತಿ ಹೋಗಿ ಅಂತ. ನಾನು ನಿರ್ಧಾರ ಮಾಡಿಲ್ಲ ಅಂದರೆ ಮನಸ್ಸಿಗೆ ಇವ್ರಿಗಿದು ಬೇಡ ಅಂದ್ಬಿಟ್ಟು ಅಲ್ಲಿ ಬರೀ ನಮಗೆ ಆ ಸಂಬಂಧ ಅಥವಾ ಆ ಪ್ರೊಫೆಷ್ನಲ್ ಸ್ಟಾಪ್ ಆಗುವಂಥ ಕೆಲಸನೇ ಮಾಡ್ತಾ ಇರುತ್ತಂತೆ. ಆದರೆ ಇದು ನನಗೆ ಬೇಕು ಅಂತ ನಿರ್ಧಾರ ಮಾಡಿದಾಗ ಪಾಸಿಬಿಲಿಟೀಸ್ ದಾರಿನ ತೋರ್ಸತ್ತಂತೆ, ಮನಸ್ಸೇ ದಾರಿನ ತೋರ್ಸತ್ತಂತೆ. ಸೊ ಯಾಕೆ ಅಂದರೆ ತುಂಬ ಜನ ಫೇಲ್ಯೂರ್ ಆಗೋದು ಎಲ್ಲಿ ಅಂದರೆ, ಇಷ್ಟೇ ನನ್ನ ಕೈಲಿ ಪ್ರಯತ್ನ ಮಾಡೋಕ್ಕಾಗೋದು, ಇಷ್ಟೇ ನನ್ನ ಲಿಮಿಟೆ ಲಿಮಿಟ್ ಇರೋದು ಅಂತ ಅಂದ್ಕೊಂಡೇನೆ ಸೋಲನ್ನು ಅನುಭವಿಸ್ತಾರೆ. ಮಾಡಿ ಅಲ್ಲ, ಅರ್ಧ ಜನ ಲೈಕ್ ತುಂಬ ಜನ ಮಾಡಿಬಿಟ್ಟು ಅವರು ಸೋಲನ್ನು ಅಕ್ಸೆಪ್ಟ್ ಮಾಡೋದಲ್ಲ, ಅವರು ಮಾಡ್ದೇನೆ ಬರೀ ಮಾಡೋಕ್ಕಾಗಲ್ಲ ಅನ್ನೋ ಯೋಚನೆಯಲ್ಲೇನೆ ಅವರು ಸೋತೋಗ್ತಾರೆ. ಹಾಗಾಗಿ ಫಸ್ಟು ನಾವು ನಮ್ಮ ಸಾಧ್ಯತೆಯನ್ನು ಡೆವಲಪ್ ಮಾಡ್ಕೊಳ್ಳೋಣ, ನಮ್ಮ ಆಲೋಚನೆಗಳನ್ನು, ನಮ್ಮ ಸಾಮರ್ಥ್ಯವನ್ನು ವೃದ್ಧಿಸ್ಕೊಳ್ಳೋಣ ಅಂತ ಹೇಳ್ತಿದ್ದಾರೆ. ಅದು ಉದ್ಯೋಗದಲ್ಲಾಗಿರಲಿ, ಮನೆಯಲ್ಲಾಗಿರಲಿ ಅಥವಾ ಸಾಮೂಹಿಕ ಅಭಿವೃದ್ಧಿಯಲ್ಲಾಗಿರಲಿ, ಪ್ರತಿ ಕಡೆನೂ ಕೂಡ ಯಶಸ್ಸಿನ ಗುಟ್ಟು ಅಂದರೆ ನೀವು ಮಾಡುವುದನ್ನು ಇನ್ನೂ ಉತ್ತಮವಾಗಿ ಮಾಡೋದ್ರ ಬಗ್ಗೆ ಗಮನ ಕೊಡಬೇಕು, ಇನ್ನೂ ಹೆಚ್ಚು ಮಾಡೋದ್ರ ಬಗ್ಗೆ ಗಮನ ಕೊಡಬೇಕು. ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿ ಹೆಚ್ಚು ಮಾಡೋದೇ ಪ್ರಗತಿ ಅಂತ ಹೇಳ್ತಾ ಇದ್ದಾರೆ, ಅಂದರೆ ಗ್ರೋತ್ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಒಂದು ಇದಕ್ಕೊಂದು ಒಳ್ಳೆ ಎಕ್ಸಾಂಪಲ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಎಕ್ಸಾಂಪಲ್. ಏನಂದರೆ, ನಿಮ್ಮ ಬಗ್ಗೆ ನೀವಿವಾಗ ನೆನೆಸ್ಕೊಳ್ಳಿ, ನೀವು ಅದನ್ನು ಮಾಡಿ ಎಕ್ಸಸೈಸ್. ಓಕೆ, ಹೇಗೆ ಅಂದರೆ ನಮ್ಮ ಬಗ್ಗೆ ನಾವು ನೆನ್ಸ್ ನೆನೆಸ್ಕೋಬೇಕು. ಯಾವಾಗ ನಮ್ಮ ನಮ್ಮ ಲೈಫಲ್ಲಿ ತುಂಬ ಸಂತೋಷವಾಗಿರುವಂತಹ, ಆನಂದವಾಗಿರುವಂತಹ ಒಂದು ಕ್ಷಣ ಅಥವಾ ದಿನವನ್ನು ನಾವು ಯೋಚನೆ ಮಾಡಿದಾಗ ಅಲ್ಲಿ ಏನಿರುತ್ತೆ ಅಂದರೆ, ನಾವು ಆ ಕೆಲಸವನ್ನು ಉತ್ತಮವಾಗಿ ಮಾಡಿರ್ತೇವೆ. ಉತ್ತಮವಾಗಿ ಮಾಡಿರುವಂಥ ಕೆಲಸ ಮಾತ್ರ ನಮಗೆ ಸಂತೋಷವನ್ನು ಕೊಡುತ್ತೆ, ಮತ್ತು ಆ ಸಂತೋಷದ ನೆನಪುಗಳನ್ನು ನನ್ನ ಮೈಂಡಲ್ಲಿ ಇಟ್ಟಿರುತ್ತೆ, ಸಬ್ಕಾನ್ಷಿಯಸಲ್ಲಿ ಫೀಡ್ ಆಗಿರುತ್ತೆ. ಹ್ಯಾಪಿನೆಸ್ ಅಂದ ತಕ್ಷಣ ನಾನಲ್ಲಿ ಯೋಚನೆ ಮಾಡ್ಬೇಕು, ನಾನಲ್ಲಿ the best ಏನೋ ಕೊಟ್ಟಿದ್ದೀನಿ, ಅದಕ್ಕೆ ನನಗೆ ಆ ಆನಂದ ಅನ್ನೋದು ಸಬ್ಕಾನ್ಷಿಯಸಲ್ಲಿ ಕೂತಿದೆ.
ಹಾಗೆ ನನಗೇನೋ ಒಂದು ಕಹಿ ಘಟನೆ ಆಗಿದೆ ಅಂದರೆ ಅಲ್ಲಿ ನಾನು the best ಕೊಡಬೇಕಾಗಿರೋದನ್ನ ಕೊಟ್ಟಿರಲ್ಲ, ಅದಕ್ಕೆ ಅಲ್ಲಿ ನನಗೆ ಕಹಿ ನೆನಪುಗಳಾಗಿ ಇರುತ್ತೆ. ಅದು ಸಂಬಂಧ ಆರ್ ಪ್ರೊಫೆಷ್ನಲ್ ಆರ್ ಪರ್ಸ್ನಲ್ ಎಲ್ಲದರಲ್ಲೂ ಅಷ್ಟೇ. ನಾವು the best ಎಲ್ಲಿ ಕೊಟ್ಟಿಲ್ಲ ಅಲ್ಲಿ ವರ್ಸ್ಟ್ ಸಿಚುಯೇಷನ್ನ ನಾವು ಫೇಸ್ ಮಾಡಿರ್ತೀವಿ. ಬೆಸ್ಟ್ ಕೊಟ್ಟಿರೋ ಕಡೆ ನಮ್ಮ ಬೆಸ್ಟ್ ನೆನಪುಗಳು ನಮ್ಮ ತಲೆಯಲ್ಲಿ ಉಳ್ಕೊಂಡಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೇ ಸಾಧ್ಯತೆ ಅಂದರೆ ಈಗಲೇ ಮಾಡಬೇಕು ಅನ್ನೋದಲ್ಲ, ಉತ್ತಮವಾಗಿ ಮಾಡಬೇಕು ಅನ್ನೋದು. ಸಾಮರ್ಥ್ಯ ಅಂದರೆ ಇಷ್ಟು ಮಾಡಬೇಕು ಅಂತ ಅಲ್ಲ, ಇನ್ನೂ ಎಷ್ಟು ಮಾಡಬೇಕು ಅಂತ ಯೋಚನೆ ಮಾಡೋದು. ಇವೆರಡರ ಬಗ್ಗೆ ಯೋಚನೆ ಮಾಡಿದ್ರೆ ನಿಮ್ಮ ಲೈಫ್ ತುಂಬ ಚೆನ್ನಾಗಿರುತ್ತೆ ಅಂತ ಈ chapter ಹೇಳ್ತಾ ಇದ್ದಾರೆ. ಈಗ ನಾವು ನೀವು ಎಲ್ಲರೂ ಯೋಚನೆ ಮಾಡಬೇಕಾಗಿರೋದೇನೆಂದರೆ, ತುಂಬ ಇಂಪಾರ್ಟೆಂಟಾಗಿ ಯಾವುದೇ ಒಂದು ಸಂಬಂಧ ಆಗಿರ್ಬೋದು ಅಥವಾ ನಮ್ಮ ಕೆಲಸದಲ್ಲಾಗಿರ್ಬೋದು, ನಾವು ಎಷ್ಟು ಮಾಡ್ತಾ ಇದ್ದೀವಿ ಅಥವಾ ಇವಾಗ ಟೈಮ್ ಕೊಡ್ತಾ ಇದ್ದೀವಿ, ಮಕ್ಳಿಗೆ ಟೈಮ್ ಕೊಡ್ತಾ ಇದ್ದೀವಿ ಅಂದರೆ ನಾವು ಅರ್ಧ ಗಂಟೆ ಟೈಮ್ ಕೊಡ್ತಿದ್ದೀವಾ, ಆ ಅರ್ಧ ಗಂಟೆನೂ ಕೂಡ ಮೊಬೈಲ್ನ ಬಿಟ್ಟು ಟಿ ವಿನ ಬಿಟ್ಟು ಸಂಪೂರ್ಣ ಟೈಮ್ ಕೊಡ್ತಿದ್ದೀವಿ ಅಂದರೆ ನಾವು ಬೆಸ್ಟ್ ಕೊಡ್ತಾ ಇದ್ದೀವಿ ಅಂತ, ಕ್ವಾಲಿಟಿ ಕೊಡ್ತಾ ಇದ್ದೀವಿ ಅಂತ. ಆ ಅರ್ಧ ಗಂಟೆ ಟೈಮ್ ಕೊಡೋದನ್ನು ಅಟ್ಲೀಸ್ಟ್ ಇನ್ನೊಂದು ಫಾರ್ಟಿ ಮಿನಿಟ್ಸ್ ಫಿಫ್ಟಿ ಮಿನಿಟ್ಸ್ ಹೆಚ್ಚು ಮಾಡ್ಕೋಬೋದಾ ಅಂದಾಗ ಪ್ರಮಾಣವನ್ನು ಜಾಸ್ತಿ ಕೊಡ್ತಾ ಇದ್ದೀವಿ ಅಂತ. ಆಗ ಸಂಬಂಧ ಚೆನ್ನಾಗಿರುತ್ತೆ. ಅದು ಲವ್ ಆಗಿರಲಿ ಅಥವಾ ಲೈಕ್ ಅಂದರೆ ಲವರ್ಸ್ ಆಗಿರಲಿ ಅಥವಾ ಕಪಲ್ಸ್ ಮ್ಯಾರೇಜ್ ಕಪಲ್ಸ್ ಮ್ಯಾರೇಜ್ ಆಗಿರೋರಾಗಿರಲಿ, ಮಕ್ಕಳಾಗಿರಲಿ, ಎಲ್ಲದರಲ್ಲೂ ಅಷ್ಟೇ. ಅದೇ ಥರ ಕೆಲಸದಲ್ಲೂ ಕೂಡ ಬಿಸ್ನೆಸ್ಸಲ್ಲೂ ಕೂಡ ನಾನು ಇಷ್ಟು ಟೈಮ್ ಕೊಡ್ತಾ ಇದ್ದೀನಿ, ಅಷ್ಟು ಟೈಮ್ನು ಬೆಸ್ಟಾಗಿ ಕೊಟ್ಟಿದ್ದೀನಾ ಅಂತ ನೋಡಬೇಕು. ಆ್ಯಂಡ್ ಕೊಡೋ ಟೈಮ್ಗಿಂತ ಇನ್ನಷ್ಟು ಹೆಚ್ಚಾಗಿ ಕೊಡ್ಬೋದಾ ಅಂತ ನೋಡಬೇಕು. ಅದೇ ನಿಜವಾಗ್ಲೂ ಸಕ್ಸಸ್ಫುಲ್ ಪೀಪಲ್ ಯೋಚನೆ ಮಾಡೋದು ಅಂತ ಹೇಳ್ತಾ ಇದ್ದಾರೆ. ಈಗ ನೀವು ಯೋಚನೆ ಮಾಡಿ ಆ್ಯಂಡ್ ನಾನು ಯೋಚನೆ ಮಾಡ್ತೀನಿ, ಎಲ್ಲೆಲ್ಲಿ ನಾವು ನಮ್ಮ ಸಾಧ್ಯತೆಗಳನ್ನು ಸುಧಾರಿಸ್ಕೋಬೋದು, ಅಂದರೆ ಪಾಸಿಬಿಲಿಟೀಸ್ನ ಎಲ್ಲೆಲ್ಲಿ ನಾವು ಹೆಚ್ಚು ಮಾಡ್ಕೋಬೋದು, ಅಲ್ಲೆಲ್ಲ ನಮ್ಮ ಸ್ಟ್ರೆಂತನ್ನು ಕೂಡ ನಾವು ಹೆಚ್ಚು ಮಾಡ್ತಾ ಹೋಗೋಣ. ಪರ್ಸ್ನಲ್ ಆ್ಯಂಡ್ ಪ್ರೊಫೆಷ್ನಲ್ ಎರಡರಲ್ಲೂ ಕೂಡ ಖುಷಿಯಾಗಿರೋಣ, ಖುಷಿಯಾದ ನೆನಪುಗಳನ್ನು ಮಾತ್ರ ನಾವು ಕ್ಯಾರಿ ಮಾಡೋಣ. Thank you.